ಏನಿದೆ ಶಾಂತಕ್ಕ ಮಗಳ ಮನೆಗೆ ಬಂದು ಮಾರ್ಕೆಟಿಗೆ ಬಂದ ಅಂತಂದು ನಿಮ್ಗೆ ಅನಿಸ್ಬೋದು. ಹೌದ್ರಿ, ಮಾರ್ಕೆಟಿಗೆ ಬಂದೇನಿ. ಯಾಕಂದ್ರೆ ಮಗಳಿಗೆ ಮನ್ಯಾಗ ಕೆಲಸ ಭಾಳ ಇತ್ತು. ಅವ್ರ ಗಂಡಗಳು ಏನೋ ಕಿರಾಣಿ ಅಂಗಡಿದ ಕೆಲಸ ಇತ್ತಂತ. ಹಂಗಾಗಿ ನಾನು ಖಾಲಿ ಇದ್ನಲ್ಲ, ಆಜು ಪಕ್ಕದ ಮನೆಯವರು ಹೊಂಟಿದ್ರು, ನಾನು ಬರ್ತೇನೆ ಅಂತಂದಿದ್ದಕ್ಕೆ ಅವ್ರು ಕರ್ಕೊಂಬಂದಾರ. ಇನ್ನೊಂದು ಈಕಿ ಪ್ರೇಮ ಅಂತಂದು ಕತೆ ಒಳಗೆ ಹೇಳಿರಿ, ಮತ್ತೆ ಈಕಿನ ಕರ್ಕೊಂಬಂದಿರ ಅಂತ ನೀವು ಅನ್ಬೋದು. ಗಂಡನ ಮನೆಯೊಳಗೆ ಈಕಿಗೆ ಪ್ರೇಮ ಅಂತ ಹೆಸರು ಇಟ್ಕೊಂಡಾರ, ತವ್ರ ಮನೆಯೊಳಗೆ ಈಕಿಗೆ ಗಿರ್ಜಾನ ಅಂತಾರ. ನೀವು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡ್ರಿ. ಎರಡದ್ರಾಗ ಯಾವ್ದಾರ ನೀವು ಅನ್ಕೋಬಹುದು ಹೆಸರು.
ನಾನು ತವ್ರ ಮನೆಗೆ ಬಂದೇನಿ ರೀ ಹಬ್ಬಕ್ಕೆ. ಈ ಸರ ನಮ್ಮ ಅಣ್ಣನ ಹೆಂಡತಿ ಬಾ ಅಂತಂದು ಫೋನ್ ಹಚ್ಚಿಲ್ಲ, ಅದಕ್ಕೆ ಬಂದೇನಿ.
ಬರ್ರಿ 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 ಅಕ್ಕಾರ, ಬರ್ರಿ ಬರ್ರಿ, ತಾಜಾ ಅದಾವ ಹೂವು.
ಹೆಂಗಪ್ಪ ಬಿಚ್ಚುವು?
ಒಂದೊಂದು ಹೂವು ಒಂದೊಂದು ರೇಟ್ ಅದಾವ ರೀ. ಗುಲಾಬಿ 80 ರೂಪಾಯ್ಗೆ ಸಣ್ಣ ಪ್ಯಾಕೆಟ್, ಇಷ್ಟು ಚೀಲದ ಕವರ್ನಾಗ ಹಾಕಿ ಕೊಡ್ತೇವಲ್ಲ ಹಂಗೆ. ಆಮೇಲೆ ನಿಮಗೆ ಮಲ್ಗೆ ಅದು ಬೇಕಂತಂದ್ರೆ 180 ರೂಪಾಯ್ಗೆ ಮಾರು. 50 ರೂಪಾಯ್ಗೆ ನೀವು ತೊಗೊಂತೀನಂದ್ರೆ ಒಂದು ಮೊಳ ಕೊಡ್ತೇನೆ ನೋಡಿರಿ.
ಅಯ್ಯಯ್ಯಪ್ಪ, ಏನಯ್ಯಪ್ಪ ಗಗನಕ್ಕೆ ಏರ್ಸ್ಬಿಟ್ರಿ ರೇಟ್. ಹಬ್ಬ ಮಾಡೋಣ ಬೇಡ ನಾವು ಹೆಣ್ಮಕ್ಳು? ಹೊರಗೆ ನಿಂದಿರ್ತಾರೆ ನಮ್ಮ ಮನ್ಯಾಗ. ಕೊಡೋದು 2000 ರೂಪಾಯಿ ಕೊಟ್ಟ ನನ್ನ ಗಂಡ, ಅರ್ಧ ರೊಕ್ಕ ಖಾಲಿ ಅದು. ಅಯ್ಯಯ್ಯ, ಅಲ್ಲೇ ಗಿರಿಜಿ, ನಿನ್ನ ಗಂಡ ಯಾವಾಗ ಕೊಟ್ಟಂಡೆ ರೊಕ್ಕ ನಿನಗೆ ಸಂತೆ ಮಾಡಕ್ಕೆ? ಅಯ್ಯ, ಸುಮ್ಮನೆ ಇರಾರೇನವ, ಸುಮ್ಮನೆ ಹಂಗೆ ಹೇಳೋದು ಅವ್ರಿಗೆ. ಅದ ನಾನು ತವ್ರ ಮನೆ ಬಂದಿದ್ದಿ, ಗಂಡ ಗಂಡ ಅಂದೆಲ್ಲ, ಅಯ್ಯ ಇದೇನಾ ಅಂತೆ ನಾನು.
ಶಾವಂತಿಗೆ ಮಾಲ್ ಹೆಂಗ?
250 ರೀ ಅಕ್ಕಾರ.
ಏನ್ರ ತಿಂತೀಯ ಇಲ್ಲ ಯಪ್ಪ, ನಾಯಿ ಬಡಿ ಕೋಲಾಗಿ. ಇಲ್ಲಿ ಸುಮ್ಮನೆ ಇರಲಿ ಗಿರಿಜಿ, ಗುಮ್ಮಿಸ್ಬೇಕಂತ ಮಾಡೀನ ಮಾರ್ಕೆಟ್ನಾಗ ನಮ್ಮನ್ನ.
ಏಯಪ್ಪ, ಒಂದು ರೇಟ್ ಮಾಡಿ ಸರದ್ ಕೊಡು. ಏನ ಹಿಂಗೆ ಮಾಡಿದ್ರೆ ತಗೊಳ್ಳೋಣ ಬೇಡ ನಾವು.
ಏ ಇಲ್ರಿ ಅಕ್ಕಾರ, ಫಿಕ್ಸ್ ರೇಟ್ ರೀ. ನೀವು ಎಲ್ಲಿ ಹೋದ್ರಿ ಇಷ್ಟ ರೀ. ತೊಗೊಂತಿದ್ರೆ ತೊಗೋರಿ, ಅಲ್ಲಂದ್ರೆ ಬಿಡ್ರಿ.
ಅಯ್ಯ ಬರ್ರಿ ಶಾಂತಕ್ಕ, ಏನು ಇವಂದ ಸೀಮ್ಯಾಗಿಲ್ಲ ಅಂಗಡಿ, ಬರ್ರಿ ಮುಂದೆ ಹೋಗೋಣ ಬೇರೆ ಅಂಗಡಿಗೆ.
ಹೋರಿ ಹೋರಿ, ಎಲ್ಲರೂ ಕೊಡೋದು ಅದ ರೇಟನ, ಯಾರು ಸರ್ ಕೊಡಂಗಿಲ್ಲ.
ಹೆಂಗತಮ್ಮ ಹೂವು?
180 ಮಲ್ಗಿ, 50 ರೂಪಾಯ್ಕ ಮೊಳ ಮಲ್ಗಿ ಕೊಡ್ತೇವೆ ರೀ. ಆಮೇಲೆ ಇದು ಶಾವಂತಿಗೆ ಹೂವು ಮಾರು 250.
ಅಯ್ಯೋ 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 ಅಯ್ಯೋ, ಏನಯ್ಯಪ್ಪ, ದೇವ್ರಿಗೇನು ಹೂವು ಏರ್ಸೋಣ ಬೇಡ ಏನು? ಹಂಗೆ ಮುಟ್ಟಿಸಿ ಮುಟ್ಟಿಸಿ ಇಡುದ ಏನು ಪ್ಲಾಸ್ಟಿಕ್ ಹೂವು? ಅಯ್ಯೋ, ನಾವಲ್ಲೇ ಗಗನಕ್ಕೆ ಏರ್ಸಿರ್ ಬಿಡಿಯಪ್ಪ ರೇಟ್ ಎಲ್ಲರ.
ಅಮ್ಮಾರ, ಈಗ ಹಬ್ಬದ ಸೀಸನ್ ಅಲ್ರಿ, ಹೂವು ನಾವು ತುಟ್ಟಿ ಹಾಕಿ ಕೊಟ್ಟಿರ್ತಾರ ಅವ್ರು.
ಒಂದು ರೇಟ್ ಮಾಡಿಕೊಡು, ಸರದ್ ಕೊಡು. 70 ರೂಪಾಯಿ ಮಾಡ ಮಲ್ಲಿಗೆ ಹೂವು.
ಹಗ್ಗ ನಾನು ಎಲ್ಲದಿರಿ ಅಮ್ಮಾರ ನೀವು? 70 ರೂಪಾಯಿ, 180 ಎಲ್ಲೇ 70 ರೂಪಾಯಿ ಮಾರು ಕೊಟ್ರೆ ತಲೆ ಮೇಲೆ ತಟ್ಟ ಹಾಕೊಂಡು ಹೋಗ್ದರಿ ನಾನು.
ನೀ ಯಾಕೆ ತಟ್ಟಾಕೊಂತೆ ಅಪ್ಪ? ನಮ್ಗೆ ಹಾಕಿ ಕಳಿಸ್ತೀರಿ ನೀವು ಗಿರಾಕಿಗಳಿಗೆ. ಸರದ್ ಕೊಡವಣ ಇಲ್ಲ ನೀನು?
ಏ ಇಲ್ಲ ಇಲ್ಲಿ ಬಿಡ್ರಿ ಅಮ್ಮ, ಸರದಿಲ್ರಿ, ಹಂಗೆ ಇದ್ದಿದ್ದು ರೇಟ್ ಹಂಗೆ ರೀ.
ಹ್ಞೂ, ಆತ, ಇಟ್ಕೊಂಡು ಕುಂದ್ರು ಹೂ ಇಲ್ಲ ನೀನು.
ಮಲ್ಲಿಗೆ ಶಾಮಂತಿಗೆ ಹೂವು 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 ಹೂವು. ಬರ್ರಿ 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 ಅಕ್ಕರ ಬರ್ರಿ.
ತಮ್ಮ, ಹೂ ಹೆಂಗ?
ಮಲ್ಲಿಗೆ 180 ರೀ, 250 ಮಾರು, ಶಾವಂತಿಗೆ ಮಾರು. 50 70 ಸಣ್ಣ ಪ್ಯಾಕೆಟ್ನಾಗ ಗುಲಾಬಿ ಮಾರಾಕತ್ತೀವಿ ನೋಡ್ರಿ. ನಿಮ್ಗೆ ಯಾವ ಹೂ ಬೇಕು?
ಅಯ್ಯೋ, ಇವಕ್ಕೇನು ಹುಚ್ಚಾಡೋದು ಬಿಡಿ ಇವಕ್ಕೆ. ಎಲ್ಲಾರ ಹಬ್ಬ ಮಾಡೋಣ, ಸಾಲ ಮಾಡೋಣ ನಾವು ಎಲ್ಲಾರ. ಮತ್ತಂತೀನವ, ಈಗ ಹೋದ ಕೂಡ್ಲೆ ಈ ಸಂತಿ ರೊಕ್ಕ ಕೊಟ್ಟಿದ್ನಲ್ಲ ಎಲ್ಲದವು ಅಂತಂದು ಗಂಡುಗಳು ಬಾಗ್ಲಿಗೆ ನಿಂತಿರ್ತಾರೆ ಹಗ್ದು ಕಾಯ್ಕೊಂತ ನಿಂತಂಗೆ. ಅಯ್ಯೋ ಅಯ್ಯ, ಒಲ್ವ ಯವ್ವ, ನಾನು ಕೊಡೋದು ಎಷ್ಟು? 1,000 ರೂಪಾಯಿ ಕೊಟ್ಟ ನಾನು ನೋಡು ಆಟೆ. ಅದ್ರಾಗ ಎಲ್ಲ ಉಡಿ ಸಾಮಾನ, ಬಾಗ್ನ ಸಾಮಾನ, ಹಣ್ಣು, ಹೂವು, ಎಲ್ಲ ತರಕಾರಿ ಎಲ್ಲ ಬೇಕು ನೋಡು. ಏನು ವೈನು ಅಯ್ಯವ್ವ, ನಾವು ಬಗಲಾಗಂದ ಉಚ್ಕೊಡೋಣ ರೊಕ್ಕ ಇವ್ರಿಗೆ. ದೇವರು ಎಲ್ಲಾನು ವಿಜ್ಞಾನಿಗಳನ್ನು ಕಂಡುಹಿಡುವಂಥ ಶಕ್ತಿ ಕೊಟ್ಟನ ವಿಜ್ಞಾನಿಗಳಿಗೆ. ಒಂದು ಹಿತ್ತಲ್ದಾಗ ಒಂದು ಗಿಡ ನೆಟ್ರೆ ಹೂವು ಹೆಂಗೆ ಬಿಡ್ತಾವಲ್ಲ ಹಂಗೆ ಒಂದು ರೊಕ್ಕದ ಗಿಡ ನೆಟ್ರೆ ಹೂವು ಬಿಟ್ಟಂಗೆ ರೊಕ್ಕ ಬಿಟ್ಟಿದ್ರೆ ಎಷ್ಟು ಚಂದ ಇರ್ತಿತ್ತು. ಎಲ್ಲರ ಮನೆ ಮ್ಯಾಗ ಮನೆ, ಮನೆ ಮ್ಯಾಗ ಮನೆ, ಸರದ ಮ್ಯಾಗ ಸರ, ಸರದ ಮ್ಯಾಗ ಸರ, 50,000 60,000ದ ಹಂಗೆ ಸೀರೆ ತೊಗೊಳಕ್ಕೆ ಬರ್ತೈತಿ ನೋಡು. ಏ ಗಿರ್ಜವ್ವ, ದೇವರು ಮುಂದೆ ಅಂಥ ಶಕ್ತಿನೂ ಕೊಡ್ಬೋದು. ಈಗ ಪುರ್ಸತ್ತಿರಾಕಿಲ್ಲ ದೇವ್ರಿಗೆ. ಯಾಕಂದ್ರೆ ಈಗ ಶ್ರಾವಣ ಬಂತ, ಹಂಗೆ ಎಲ್ಲರ ಮನೆಗೂ ಪಾರಾಯಣ ಮಾಡೋರ, ಮತ್ತು ಎಲ್ಲರ ಮನೆಗೆ ಅಡ್ಡಾಡ್ಬೇಕಲ್ಲ ದೇವ್ರು. ಮತ್ತು ಅವಂಗ ಟೈಮರ ಎಲ್ಲಿ ಸಿಗ್ಬೇಕು ದೇವ್ರಿಗೆ, ಹೌದಿಲ್ಲ?
ಅಯ್ಯೋ ಅಯ್ಯ ಅಕ್ಕಾರ, ನೀವು ಏನು ಹೂ ಖರೀದಿ ಮಾಡಕ್ ಬಂದಿರ ಏನು ಬಿತ್ತು ಬೆಳಿ ರೊಕ್ಕ ತೆಗಿದ ಹಂಗ ಗಿಡ ನಡಕ ಮಾಡಕ್ ಬಂದಿರಿ? ಬಡ ಬಡ ಸರಿ, ಹಿಂದ್ ಗಿರಾಕಿಗಳು ಬಂದ್ರು.
ಯಪ್ಪ, ಎಲ್ಲ ಒಂದೊಂದ ಮಳ ಕೊಡಪ್ಪ ಯಪ್ಪ, ಸಾಕು.
ಹ್ಞೂ, ಒಂದೊಂದು ಮೊಳ ಕೊಡಪ್ಪ ಸಾಕು ನಮಗೂ. ಏನು ದೇವರು ಸಾಲ ಮಾಡಿ ವಾಲಿ ಇಟ್ಕೋರಂತ ಏನು ಹೇಳೋದಿಲ್ಲ. ನಾವು ತೃಪ್ತಿ ಅದ. ಮಂದಿ ಮಾಡ್ತಾರಂತ ಆಡಂಬರದಿಂದ ಮಾಡಿ ಸಾಲ ಮಾಡ್ಕೊಂಡ್ರೆ ದೇವ್ರು ಯಾವತ್ತೂ ಮೆಚ್ಚಂಗಿಲ್ಲ. ಹಾಸಿಗೆದ್ದಷ್ಟ ಕಾಲು ಚಾಚಬೇಕು. ನಮಗೂ ಅಷ್ಟೇ ಕೊಡಪ್ಪ.
ರೇ, ನೀನೇ ತಗೊಳ್ಳೋದಿಲ್ಲ?
ನೀವ ಒಂದು ಇಟ್ಟಿಟ್ಟು ಕೊಟ್ಬಿಡ್ರಿ, ಮುಗ್ದ ಹೋತು. ವರಮಹಾಲಕ್ಷ್ಮಿ ಜೈ ಹಿಂದ್ ಜೈ ಅಂದ್ಬಿಡ್ತೈತೆ ನಮ್ದು ಇಲ್ಲಿ. ಹ್ಞೂ ಹ್ಞೂ ಹ್ಞೂ. ಹಿಂಗೆ ಮಾಡಿ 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 ಗಂಡ ಹೆಂಡತಿ ನೀವು ಮಂದಿದ ಬಾರಿಸಿ ಎದ್ದು ಕೈ ಎತ್ತು ಬಿಡಾರ ನೀವು, ಹೌದಲ್ಲ? ಇಲ್ಲ ಬಿಡವ, ಹಂಗೆ ಮತ್ತೆ ನಾವು ಬಿಡ್ರವ, ಹೌದಿಲ್ಲ? ಯವ್ವ, ಯಾರು ಬಡ್ಕೊಂಡ್ ತಿಂತಿತ್ತೋ ಗಂಡ ಹೆಂಡತಿ ನೀವು.
ಅಕ್ಕಾರ, ಒಂದೊಂದ ಮಳ ರೀ ಎಲ್ಲ?
ಹ್ಞೂ ಅಷ್ಟ ಕೊಟ್ಬಿಡು.
ಅಲ್ಲ, ಹೂವಿನ ಅಂಗಡಿಯಾರು ಗಗನಕ್ಕೆ ಏರ್ಸಾರ ರೇಟ್. ಇವೇನು ಕೈಲಾಸಕ್ಕೆ ಏರ್ಸಾನೆ ಹಣ್ಣಿನ ರೇಟ್? ಇವ ಏರ್ಸಿದ್ರು ಕೈಲಾಸಕ್ಕೆ ಏರ್ಸಿದ್ದನ್ ಬಿಡುವ ಯವ್ವ. ಇವ್ರದ್ದು ಹಣ್ಣಿನ ರೇಟ್, ಹೂವಿನ ರೇಟ್ ಕೇಳೋರಾಗ ತಲೆನೇ ಚಕ್ರ ಬಂದತ್ ನನಗೆ. ಯವ್ವ, ಚೀಲ ತುಂಬ ರೊಕ್ಕ ತಂದ್ರೆ ಕೈ ತುಂಬ ಸಿಗುದಿಲ್ಲ ನೋಡಿ ಹೂವು ಹಣ್ಣು ಏನೋ ಅಲ್ಲಿ ವಸ್ತು. ಭಾಳ ಕಾಲ ಕೆಟ್ಟೋತು ಬಿಡುವ. ಆಗ ನಮ್ದೆಲ್ಲ ಹಳೆ ಕಾಲದಾಗ ಎಟ್ಟಿತ್ತೆ ಯವ್ವ. ಈ ರೊಕ್ಕ ಇದೇ ಇದೇ ರೊಕ್ಕ ತೊಗೊಂಡೋಗಿ ಚೀಲ ತುಂಬ ಸಾಮಾನು ತರುವರು. ಈಗ ದೊಡ್ಡ ಚೀಲದ ರೊಕ್ಕ ತುಂಬ್ಕೊಂಬಂದ್ರೂ ಏನು ಬೆಟ್ಟತ್ತಂಗಿಲ್ಲ.
ಆಗಿನ ಕಾಲ ಅಂತ ಚಂದ. ಇಲ್ಲಾಂದ್ರೆ ನೀ ತಗೋ ಯವ್ವ, ನೀ ತಗೋ ಅಂತ ನಂದು ಇಲ್ಲದ್ದು ನಾ ಬೇರೆಯವ್ರ ಕಡೆ ಇಸ್ಕೊಳ್ಳೋದು, ಅವ್ರು ಇಲ್ಲದ ನಮ್ಮ ಮನೆಗೆ ಬಂದು ಇಸ್ಕೊಳ್ಳೋದು, ಎಷ್ಟು ಚಂದ. ಈಗ ಪುಟ್ಕನ ಕದ ಹಾಕ್ತಾರ. ಯವ್ವ, ಒಲ್ವಾ ನಾನು.
ಬರ್ರಿ ಅಕ್ಕಾರ, ಏನು ಕೊಡ್ಲಿ ರೀ?
ಒಂದು 20,000 ಕೊಡ್ತೀನಪ್ಪ.
ಅಯ್ಯ ಅಯ್ಯ, ಅಲ್ರಿ, ಹಣ್ಣಿನ ಅಂಗಡಿ ಬಂದ್ರಿ, ಯಾ ಹಣ್ಣು ಕೊಡ್ಲಿ ಕೊಡ್ಲಿ ಅಂತಂದು ಕೇಳಾಕತ್ತೇನಿ. 20,000 ಕೊಡು ಅಂತೀರಲ್ಲ, ನೀವ ಇದ್ರ ಕೊಟ್ಟೋರಿ ನನಗೆ.
ಅಯ್ಯಯ್ಯಪ್ಪ, ಹಂಗ ನಕಲಿ ಮಾಡೀನಿ ತಗೋ. ಏನು ಬೇಕಂದಿ ಅದಕ್ಕೆ? ಮತ್ತು ನಮಗೂ ರೊಕ್ಕದ ಅಡಚಣೆ ಭಾಳ ಆಯ್ತು, ಅದಕ್ಕೆ ಏನು ಹಂಗ ಆಷಾಢ ಏನು?
ಇಲ್ಲ ತಗೋರಿ ಅಕ್ಕಾರ. ಯಾ ಹಣ್ಣು ಕೊಡ್ಲಿ ರೀ?
ಶೇಬು ಹಣ್ಣು ಹೆಂಗೆ? ದಾಳಂಬರಿ ಮತ್ತು ಬಾಳೆಹಣ್ಣು, ಒಂದು ಐದು ಥರ ಹಣ್ಣು. ನೋಡಪ್ಪ, ನೋಡಿ ಎಷ್ಟಂತ ಹೇಳಿ.
ಸೇಬು ಹಣ್ಣು 250 ರೀ, ದಾಳಂಬರಿ 350, ಬಾಳೆಹಣ್ಣು 90. ಈಗ ಹಬ್ಬ ಸಂಬಂಧ ಏರ್ಯಾವ್ರಿ ರೇಟ್, ನಮಗೂ ಅಷ್ಟು ಹಾಕಿ ಕೊಟ್ಟಿರ್ತಾರ ಅವರು. ಯಾವ ಹಣ್ಣು ಕೊಡ್ಲಿ ರೀ?
ಹಾಂ, 300 ರೂಪಾಯಿ ದಾಳಂಬರಿ? ಏ ಯವ್ವ, ಹಿತ್ತಲ್ದಾಗ ಬೆಳ್ಕೊ ಚಲೋ ಐತೆ ಬಿಡಿಯಪ್ಪ.
ಅಕ್ಕಾರ, ನಮಗೂ ಅದ ರೇಟ ಬಿದ್ದಿರ್ತೈತೆ ರೀ.
ಹೌದು ಬಿಡಪ್ಪ, ನಿಮ್ಗೆ ಬಿದ್ದ ರೇಟಿಗೆ ಕೊಟ್ರೆ ನೀವು ಯಾಕೆ ಹಿಂಗಿರ್ತಿದ್ರಿ ತಗೋ.
ಯಪ್ಪ, ಎಲ್ಲ ಎರಡು ಹಣ್ಣು ಬರುವಂಗ ಈ ಥರ ಹಣ್ಣು ಕೊಟ್ಬಿಡಪ್ಪ ಯಪ್ಪ, ಸಾಕು.
ನಮಗೂ ಐದು ಐದು ಥರ ಒಂದು ಎರಡೆರಡು ಹಾಕ್ಬಿಡು ಸಾಕು. ರೇಣಿ, ನಿನಗಂಕರ ಈ ಸರ ಆಗಲ್ಲ ಹೂ ಕೊಡು ಅಂದಂಗೆ ಹಣ್ಣು ಏನಾರು ಕೇಳಿದಿ, ನೀನು ಇದೇ ಮಾರ್ಕೆಟ್ನಾಗ ಬಿಟ್ಟು ಹೋಕ್ಕ ನೋಡು. ಅಯ್ಯಯ್ಯವ, ಇಲ್ಲ ಅಯ್ಯವ, ನಾ ಆಗಲ್ಲ ಆಸಾಡಕ್ಕೆ ಹಂಗೆ ಅಂತಗೋ.
ನಮಸ್ಕಾರ ರೀ ಫ್ರೆಂಡ್ಸ್, ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಣ್ಣಿನ ಸಂತಿ ಆಮೇಲೆ ಮತ್ತು ಹೂವಿನ ಸಂತಿ ಮಾಡಕ್ಕೆ ಬಂದಿದ್ವಿ ರೀ. ಏನು ಗಗನ ಕೇರ್ಸಾರಿ ನಮ್ಮಂಥ ಬಡವಗ್ರು ಏನು ತೊಗೊಂಡು ತಿನ್ನೋದೈತ್ರಿ? ತಿನ್ನೋದು ಪ್ರಶ್ನೆ ಅಲ್ರಿ, ಮತ್ತು ದೇವ್ರಿಗೆ ಮತ್ತು ಮಾಡೋದಂಕ್ರ ಮಾಡೋದ ರೀ. ನಮ್ಗೆ ಹಾಸಿಗೆ ಎಷ್ಟು ಇರ್ತೈತಿ, ಎಷ್ಟು ಕಾಲು ಚಾಚ್ಬೇಕು ರೀ? ಯಾರೋ ಆಡಂಬರದಿಂದ ಮಾಡಕತ್ತಾರ ಅಂದಾಗ ಏನೋ ಆಕೆ ಹಂಗೆ ಮಾಡಿದ್ಲು, ನಾವು ಹಿಂಗೆ ಮಾಡ್ಬೇಕಂದ್ರೆ ದೇವ್ರ ಮೆಚ್ಚಂಗಿಲ್ಲ. ನಮ್ಮ ಮನಸ್ಪೂರ್ವಕವಾಗಿ ಇವತ್ತು ಒಂದು ಹುಗ್ಗೆ ಆಗಲಿ, ಒಂದು ಹೋಳಿಗೆ ಆಗಲಿ, ಒಂದು ಕಡುಬ ಆಗಲಿ, ಏನೋ ಒಂದು ಪಾಯಸ ಆಗಲಿ, ನಮ್ಗೆ ಎಷ್ಟು ನೀಗ್ತೈತೆ, ನಮ್ಮ ಶಕ್ತಿ ಇದ್ದಷ್ಟು ನಾವು ಮಾಡಿದ್ರೆ ದೇವರು ಮೆಚ್ಚೇ ಮೆಚ್ತಾನ. ಆದಷ್ಟು ಎಲ್ಲರೂ ಬ್ರಾಹ್ಮಿ ಮುಹೂರ್ತದಾಗ ವರಮಹಾಲಕ್ಷ್ಮಿ ಪೂಜೆ ಮಾಡ್ರಿ, ಬಹಳ ಒಳ್ಳೇದಾಗುತ್ತೆ. ತಾಯಿ ಲಕ್ಷ್ಮೀ ಚ ನಿಮಗೆ ಎಲ್ಲ ಆರೋಗ್ಯ ಆಯುಷ್ಯ ಕೊಟ್ಟು ನಿಮ್ಮ ಕೋರಿಕೆಗಳನ್ನು ಎಲ್ಲ ಈಡೇರಿಸಲಿ ಅಂತ ಕೇಳ್ತಾ ಅಡ್ವಾನ್ಸ್ ಆಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ. ವಿಡಿಯೋ ಇವತ್ತರ ಬರ್ಬೋದಿಲ್ಲ, ತಡವಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನನೂ ಬರ್ಬೋದು. ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿರೋ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಕಥೆಯನ್ನು ಮುಗಿಸ್ತೀನಿ.